Friends, welcome back to my YouTube channel. ಇದು ಬಂದು ಮಂಡೇ ವ್ಲಾಗು. ಮಂಡೇ ಕನಕದಾಸ ಜಯಂತಿ, ಹಾಗಾಗಿ ರಜಾ ಇತ್ತು ಅಂತೇಳಿ, ಟ್ಯೂಷನ್ ಕೂಡ ಲೇಟಾಗಿತ್ತು ಅಂತೇಳಿ ಅಮ್ಮನ ಮನೆಗೆ ಹೋಗೋಣ ಅಂತೇಳಿ ಅಮ್ಮನ ಮನೆಗೆ ಹೋದ್ವಿ. ಕೈ ಎಣ್ಣೆ ಬೇಕಿತ್ತು ಅಂತ ಅಲ್ಲಿಂದನೇ ತೊಗೊಂಡು ಬಂದ್ವಿ. ಇನ್ನು ಮನೆಗೆ ಬಂದು ನಾನು ಮೆಂತ್ಯ ಮತ್ತು ಅಗಸೆ ಬೀಜನ ರಾತ್ರಿನೇ ಒಂದೊಂದು ಸ್ಪೂನ್ ನೆನೆ ಹಾಕಿದ್ದೆ. ಸೊ ಕೂದಲಿಗೆ ಹಚ್ಚೋಣ ಅಂತೇಳಿ. ಅದ್ರ ಜೊತೆಗೆ ಎರಡು ಸಣ್ಣ ಸಣ್ಣ ಈರುಳ್ಳಿ, ಒಂದು ಅರ್ಧದಷ್ಟು ಆಲೋವೆರಾ ಪ್ಲಸ್ ಒಂದು ಸ್ವಲ್ಪ ಕರ್ಬೇ ಸೊಪ್ಪನ್ನ ಹಾಕಿ ಇದನ್ನು ಪೇಸ್ಟಾಗಿ ಮಾಡ್ಕೊತಾ ಇದ್ದೀನಿ. ಇದು ಹಾಕ್ಕೊಂಡ್ರೆ ಶೈನಿಂಗ್ ಕೂಡ ಬರುತ್ತೆ, ಜೊತೆ ಕೂದಲು ಕೂಡ ಉದ್ರೋದೇನಿರುತ್ತೆ ಅದೆಲ್ಲ ಚೆನ್ನಾಗಿ ನಿಲ್ತಾ ಬರುತ್ತೆ. 15 ಡೇಸ್ಗೆ ಟ್ವೈಸ್ ಹಾಕ್ಕೊಂಡ್ರೆ ಸಾಕು. ಇನ್ನು ನಾನು ತಲೆಗೆ ಚೆನ್ನಾಗೆಲ್ಲ ಹಚ್ಕೊಂಡು, ರಂಗೋಲಿ ಬಿಟ್ಟಿರಲಿಲ್ಲ. ಸೊ ನೀಟಾಗಿ ಒಂದು ರಂಗೋಲಿ ಬಿಡೋಣ ಅಂಥೇಳಿ, ಕಾರ್ತಿಕ ಸೋಮವಾರ, ಮೂರನೇ ಕಾರ್ತಿಕ ಸೋಮವಾರ ಆದ್ದರಿಂದ ದೀಪದ ರಂಗೋಲಿ ಬಿಡೋಣ ಅಂತೇಳಿ ಬಿಟ್ಟೆ. ಇನ್ನು ರಂಗೋಲಿ ಬಿಟ್ಟೆಲ್ಲ ಆಗಸ್ಟಲ್ಲಿ ಚಿತ್ರಾನ್ನ ರೆಡಿ ಆಯಿತು. ಚಿತ್ರಾನ್ನ ಜೊತೆಗೆ ಕಡ್ಡಿ ಚಿಪ್ಸ್ ನೆನ್ನೆ ಎಕ್ಸಿಬಿಷನ್ ತಂದಿದ್ದೆ.
Friends, good morning. So ಇದು ಬಂದು ಮೂರನೇ ಕಾರ್ತಿಕ ಸೋಮವಾರ ಕಾರ್ತಿಕ ಮಾಸದಲ್ಲಿ. ಸೊ ಪೂಜೆ ಆಯಿತು, ಚಿತ್ರಾನ್ನ, ಒಳ್ಳೆ ತಿಂಡಿ ಆಯಿತು. ಸೊ ಎಲ್ಲ ಮುಗಿಸ್ಕೊಂಡು ರೆಡಿ ಆಗಿದ್ದೀನಿ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನ ಬಂದು ಚಂದ್ರಮೌಳೇಶ್ವರ ದೇವಸ್ಥಾನ. ಸೊ ನಮಗೆ ಹತ್ರ ಇದೆ. ಸೊ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಆಫೀಸ್ಗೆ ಹೋಗಬೇಕು. ಇವತ್ತು ಕನಕದಾಸ ಜಯಂತಿ. ಬಟ್ ಕನಕದಾಸ ಜಯಂತಿಗೆ ನಮ್ಗೆ ಆಫೀಸ್ ರಜಾ ಇಲ್ಲ. ಸೊ ಹಾಗಾಗಿ ಆಫೀಸಲ್ಲಿ ಒಂದು ಹಾಫ್ ಡೇ ಅಂತೂ ವರ್ಕ್ ಇದೆ. ಹಾಫ್ ಡೇ ವರ್ಕ್ ಮುಗಿಸ್ಕೊಂಡು ಬರಬೇಕು. ನೋಡೋಣ ಆಫೀಸ್ಗೆ ಹೋದ್ಮೇಲೆ ಇನ್ನೇನೇನು ವರ್ಕ್ ಇದೆ ಅಂತ. ಸೊ ದೇವಸ್ಥಾನಕ್ಕೆ ಹೋದ್ಮೇಲೆ ಸಿಗ್ತೀನಿ.
ಇವತ್ತು ಕಾರ್ತಿಕ ಸೋಮವಾರ ಆದ್ದರಿಂದ ಎಲ್ಲ ಈಶ್ವರ ದೇವಸ್ಥಾನಗಳಲ್ಲಿ ಕೂಡ ತುಂಬಾ ಚೆನ್ನಾಗಿ ಅಲಂಕಾರ, ಪೂಜೆ ಚೆನ್ನಾಗಿ ಮಾಡ್ತಾ ಇರ್ತಾರೆ. ಇಲ್ಲೂ ಕೂಡ ಪ್ರತಿ ವಾರ ತುಂಬಾ ಚೆನ್ನಾಗಿ ಅಭಿಷೇಕ, ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಇನ್ನು ದೀಪ ಎಲ್ಲ ಹಚ್ಚೋರು ತುಂಬ ಎಳೆಗಳ ದೀಪ, ಅಂದರೆ 50 ಎಳೆ, 100 ಎಳೆ, 360 ಎಳೆ, ಲೈಕ್ ಈ ಥರ ದೀಪ ಹಚ್ಚೋರೆಲ್ಲ ಹಚ್ತಾಯಿದ್ರು. ಇನ್ನು ನಾನು ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಪೂಜೆ ಮುಗಿಸ್ಕೊಂಡು ಆಫೀಸಿಗೆ ಬಂದೆ. ಆಫೀಸಲ್ಲೂ ಕೂಡ ಸೋಮವಾರದ ಪೂಜೆ ಆಯಿತು. ಒಳ್ಳೆ ಪೂಜೆ ಆಯಿತು. ಜೊತೆಗೆ ಕಡಲೆಪುರಿ ತಂದಿದ್ದರು. ಸೊ ಕಡಲೆಪುರಿಯಲ್ಲಿ ಎಲ್ಲನೂ ಕೊಟ್ಟೆ. ಸೊ ಇನ್ನು ಮಧ್ಯಾಹ್ನ ಒಂದು ಮದುವೆ ಇತ್ತು. ಆ್ಯಕ್ಚುಲಿ ನನಗೆ ಮರ್ತೇ ಹೋಗಿತ್ತು ಇವತ್ತು ಮದುವೆ ಅಂತೇಳಿ. ನಾನೇನೂ ರೆಡಿಯಾಗಿ ಹೋಗಿರಲಿಲ್ಲ. ಹೇಗೆ ರೆಡಿಯಾಗಿ ಆಫೀಸ್ಗೆ ಅಂತ ಹೋಗಿದ್ದೆ ಅದೇ ಬಟ್ಟೆಯಲ್ಲಿ. ಸೊ ಮದುವೆಗೆ ಹೋಗೋಣ ಅಂತೇಳಿ ಹೋದೆ. ಇದು ಬಂದು ಉದಯಗಿರಿಯಲ್ಲಿ ಮದುವೆ ಇದ್ದಿದ್ದು, ರಾಮಧಾಮ ಅನ್ನೋ ಪ್ಲೇಸಲ್ಲಿ. ಚೌಟ್ರಿ ಏನು ತುಂಬ ಏನು ದೊಡ್ಡದಾಗಿಲ್ಲ, ಸಿಂಪಲ್ಲಾಗಿದೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಇನ್ನು ಎಲ್ಲರನ್ನೂ ಮಾತಾಡಿಬಿಟ್ಟು, ಎಲ್ಲರ ಜೊತೆ ಮಾತಾಡಿ, ಎಲ್ಲರಿಗೂ ವಿಶ್ ಮಾಡಿ, ಸೊ ಅಲ್ಲಿಂದ ಊಟಕ್ಕೆ ಅಂತ ಬಂದ್ವಿ. ಸಿಂಪಲ್ ಊಟ, ಊಟ ಕೂಡ ಚೆನ್ನಾಗಿತ್ತು. ನನಗಂತೂ ರೋಟಿ ಮತ್ತು ಅದೊಂದು ಪನ್ನೀರ್ ದಾಲ್ ಸಖತ್ ಇಷ್ಟ ಆಯಿತು. ಇನ್ನು ಊಟ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಯಲ್ಲಿ ಕಾರ್ತಿಕ ಸೋಮವಾರದ ಪೂಜೆ ಎಲ್ಲ ಮುಗಿಸ್ಕೊಂಡು ರಾತ್ರಿ ಊಟಕ್ಕೆ ಅಂತೇಳಿ ಮೆಣಸು ಬೆಳ್ಳುಳ್ಳಿ ಬಜ್ಜಿ. ಇದಂತೂ ಎಲ್ಲ ಯಾವಾಗಲೇ ಮಾಡಿದ್ರು ಕೂಡ ತುಂಬಾ ಇಷ್ಟ. ಸೊ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಮೆಣಸು ಬೆಳ್ಳುಳ್ಳಿ ಬಜ್ಜಿಲಿ ಊಟ ಮಾಡ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಬಿಸಿ ಬಿಸಿ ಆವಾಗಲೇ ಮಾಡೋಣ ಅಂತೇಳಿ ರೆಡಿ ಮಾಡಿ ಮಾಡಿದ್ದು. ಸ್ವಲ್ಪನೇ ಮಾಡಿದ್ದು, ಬಟ್ ಎಲ್ಲರೂ ಖುಷಿಯಿಂದ ಊಟ ಮಾಡಿದ್ರು.